Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಮತ್ತು ಹೊಸದಾಗಿ ನೋಡ್ತಾ ಇರೋರು ಫಸ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ಸ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು. ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ, ಸೂರ್ಯ ಶನಿ ಸೇರಿದರೆ ಯಾವ ರೀತಿ ಆರ್ಥಿಕ ಸಂಕಷ್ಟವನ್ನು ಕೊಡ್ತಾರೆ ಅನ್ನೋ ವಿಡಿಯೋನ ಈಗ ನಾನು ಶೇರ್ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಸೂರ್ಯ ಮತ್ತು ಶನಿ ಸೇರಿ ಈ 5 ರಾಶಿಗೆ ಭಾರಿ ಆರ್ಥಿಕ ಸಂಕಷ್ಟವನ್ನು ಕೊಡ್ತಾ ಇದ್ದಾರೆ. ಆ 5 ರಾಶಿಗಳು ಯಾವುವು ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಈ 5 ರಾಶಿಗಳು ಸ್ವಲ್ಪ ಜೋಪಾನವಾಗಿ ಇರಬೇಕು ಅಂತ ಕೇಳ್ಕೊತೀನಿ. ಯಾಕಂದರೆ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಯಾಕಂದರೆ ಸೂರ್ಯ ಶನಿ ಇಬ್ಬರು ಸೇರಿದ್ರೆ ಸೂರ್ಯ ತಂದೆ ಶನಿ ಮಗ, ಅವರಿಬ್ಬರಿಗೂ ಆಗೋದೇ ಇಲ್ಲ. ಹಾಗಾಗಿ ಸೂರ್ಯ ಶನಿ ಒಂದು ರಾಶಿಗೆ ಸೇರ್ತು ಅಂದರೆ ಅವರಿಗೆ ತುಂಬ ಸಂಕಷ್ಟಗಳನ್ನು ಕೊಡ್ತಾರೆ. ಸೂರ್ಯ ಶನಿ ಇಬ್ಬರಿಗೂ ಆಗೋದೇ ಇಲ್ವಲ್ಲ, ಹಾಗಾಗಿ ತಂದೆ ಮತ್ತು ಮಗನ ಮಧ್ಯೆ ಯಾವತ್ತೂ ಹೊಂದಾಣಿಕೆ ಅನ್ನೋದೇ ಬರಲಿಲ್ಲ. ಹಾಗಾಗಿ ಸೂರ್ಯ ಶನಿ ಯಾವುದಾದ್ರೂ ಒಂದು ರಾಶಿಗೆ ಸೇರ್ಕೋತು ಅಂದರೆ ತುಂಬ ಸಂಕಷ್ಟಗಳನ್ನು ಪಡಬೇಕಾಗುತ್ತೆ. ಈಗ ಆ ಸೂರ್ಯ ಶನಿ ಈ 5 ರಾಶಿಗೆ ಭಾರಿ ಸಂಕಷ್ಟವನ್ನು ಕೊಡ್ತಾ ಇದ್ದಾರೆ. ಆ 5 ರಾಶಿಗಳು ಯಾವುವು ಅಂತ ನೋಡೋಣ. ಸೂರ್ಯ ಮತ್ತು ಶನಿ ಯಾವಾಗ ಪರಸ್ಪರ 6 ಮತ್ತು 8ನೇ ಮನೆಯಲ್ಲಿ ಚಲಿಸುವುದೋ ಆಗ ಷಡಕ್ಷಕ ಯೋಗದ ನಿರ್ಮಾಣವಾಗಲಿದೆ. ಷಡಷ್ಟಕ ಯೋಗ ಅಂತ ಬರುತ್ತೆ. ಆ ಅಶುಭ ಯೋಗದಿಂದ ಯಾವ 5 ರಾಶಿಗೆ ಸೇರಿದ ಜನರಿಗೆ ಹೆಜ್ಜೆ ಹೆಜ್ಜೆಗೂ ಅಡೆತಡೆ ಕಾಡುವುದು ಎಂದು ನೋಡೋಣ ಬನ್ನಿ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಸೂರ್ಯ ಮತ್ತು ಶನಿಯ ಸಂಚಾರಕ್ಕೆ ವಿಶೇಷವಾದ ಸ್ಥಾನವನ್ನು ನೀಡಲಾಗಿದೆ. ಯಾವಾಗ ಸೂರ್ಯ ಮತ್ತು ಶನಿ ಪರಸ್ಪರ 6 ಮತ್ತು 8ನೇ ಮನೆಯಲ್ಲಿ ಚಲಿಸುವುದು ಆಗ ಷಡಷ್ಟಕ ಯೋಗದ ಸೃಷ್ಟಿಯಾಗಲಿದೆ. ಜ್ಯೋತಿಷ್ಯದ ಪ್ರಕಾರ ಇದೇ ಆಗಸ್ಟ್ 23ರಂದು ಸೂರ್ಯ ಮತ್ತು ಶನಿಯಿಂದ ಷಡಷ್ಟಕ ಯೋಗಗಳು ನಿರ್ಮಾಣವಾಗಲಿದೆ. ಇದರ ಪ್ರಭಾವವು ಎಲ್ಲ ರಾಶಿಗಳ ಮೇಲೆ ಇರುವುದಾದರೂ ಕೆಲವು ರಾಶಿಗೆ ಸೇರಿದ ಜನರಿಗೆ ಈ ಷಡಷ್ಟಕ ಯೋಗವು ಹೆಚ್ಚು ನಕಾರಾತ್ಮಕ ಪ್ರಭಾವ ಬೀರಲಿದೆ. ಹಾಗಾಗಿ ಯಾವ 5 ರಾಶಿಗೆ ಸೇರಿದ ಜನರಿಗೆ ಷಡಷ್ಟಕ ಯೋಗದಿಂದ ವಿಶೇಷವಾಗಿ ಸಾಕಷ್ಟು ಎಚ್ಚರಿಕೆಯಿಂದಿರಬೇಕಾದ ಅವಶ್ಯಕತೆ ಇರುವುದು. ಬನ್ನಿ, ಆ 5 ರಾಶಿಗಳು ಯಾವುವು ಅಂತ ನೋಡೋಣ ಎಂದು ತಿಳಿದುಕೊಳ್ಳುವ ಕುತೂಹಲ ನಿಮಗಿದ್ದರೆ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಮೊದಲನೇ ರಾಶಿ ಬಂದು ಷಡಷ್ಟಕ ಯೋಗವನ್ನು ಹೊಂದಲಿರುವ ಮೊದಲನೇ ರಾಶಿ ಬಂದು ಕಟಕ ರಾಶಿ. ಅಂದರೆ ಈ ತಿಂಗಳು ಆಗಸ್ಟ್ 23ನೇ ತಾರೀಕು ಸೂರ್ಯ ಮತ್ತು ಶನಿ 6ನೇ ಮನೆಗೆ ಪ್ರವೇಶ ಮಾಡ್ತಾ ಇದ್ದಾರೆ.
ಹಾಗಾಗಿ ಈ ಮೊದಲನೇ ರಾಶಿ ಬಂದು ಕಟಕ ರಾಶಿ. ಈ ಸೂರ್ಯ ಮತ್ತು ಶನಿಯಿಂದ ರೂಪುಗೊಳ್ಳುವ ಅಪಾಯಕಾರಿಯಾದ ಷಡಷ್ಟಕ ಯೋಗವು ಕಟಕ ರಾಶಿಗೆ ಸೇರಿದ ಜನರಿಗೆ ಸಾಕಷ್ಟು ನಷ್ಟವನ್ನು ಉಂಟು ಮಾಡಲಿದೆ. ಈ ಯೋಗದ ಪ್ರಭಾವದಿಂದಾಗಿ ಕಟಕ ರಾಶಿಗೆ ಸೇರಿದ ಜನರು ಆತ್ಮವಿಶ್ವಾಸದ ಕೊರತೆಯನ್ನು ಹೊಂದುವರು. ಮತ್ತು ಕೆಲಸವನ್ನು ಮಾಡುವ ಕಟಕ ರಾಶಿಗೆ ಸೇರಿದ ಜನರಿಗೆ ಈ ಸಮಯದಲ್ಲಿ ತಮ್ಮ ಕೆಲಸಗಳಲ್ಲಿ ಅಡೆತಡೆ ಉಂಟಾಗಬಹುದು. ಅಂದರೆ ಸಾಕಷ್ಟು ಅಡೆತಡೆಗಳು ಉಂಟಾಗಬಹುದು ಮತ್ತು ಸಾಕಷ್ಟು ಆರ್ಥಿಕ ಸವಾಲುಗಳನ್ನು ಎದುರಾಗುವ ಸಂಭವ ಕೂಡ ಇರಲಿದೆ. ತುಂಬ ಆರ್ಥಿಕ ಸಂಕಷ್ಟವನ್ನು ಅನುಭವಿಸಬೇಕಾಗುತ್ತದೆ. ಈ ಷಡಷ್ಟಕ ಯೋಗದ ನಿರ್ಮಾಣದ ಅವಧಿಯಲ್ಲಿ ಕಟಕ ರಾಶಿಗೆ ಸೇರಿದ ಜನರು ಯಾವುದೇ ಮಹತ್ವಪೂರ್ಣವಾದ ನಿರ್ಧಾರಗಳನ್ನು ಅವಸರದಲ್ಲಿ ತೆಗೆದುಕೊಳ್ಳದಂತೆ ಎಚ್ಚರಿಕೆ ವಹಿಸುವುದು ತುಂಬಾ ಅಗತ್ಯ. ಯಾಕಂದರೆ ಈ ಷಡಷ್ಟಕ ಯೋಗದಲ್ಲಿ ನೀವು ಯಾವುದೇ ರೀತಿ ಮಹತ್ವಪೂರ್ಣವಾದ ಅಂದರೆ ಯಾವುದೇ ಒಂದು ಕೆಲಸದ ಮೇಲೆ ನಿರ್ಧಾರ ತಗೋಬೇಕು ಅಂದರೆ ಸ್ವಲ್ಪ ಯೋಚನೆ ಮಾಡಬೇಕಾಗುತ್ತೆ. ಯಾಕಂದರೆ ನೀವು ಮಾಡೋ ಕೆಲಸಗಳಲ್ಲಿ ಸುಮಾರು ಅಡೆತಡೆಗಳು ಉಂಟಾಗುತ್ತೆ ಈಗ. ಯಾಕಂದರೆ ಷಡಷ್ಟಕ ಯೋಗ ಕೂಡ ಬರ್ತಾ ಇದೆ 23ನೇ ತಾರೀಕು. ಹಾಗಾಗಿ ನೀವು ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಮುಂದಿನ ರಾಶಿ ಬಂದು ಸಿಂಹರಾಶಿ. ಸೂರ್ಯ ಮತ್ತು ಶನಿಯಿಂದ ರೂಪುಗೊಳ್ಳುವ ಷಡಷ್ಟಕ ಯೋಗವು ಸಿಂಹರಾಶಿಗೆ ಸೇರಿದ ಜನರಿಗೆ ಬಹಳಷ್ಟು ಅನುಕೂಲಕರವಾಗಿರುವುದಿಲ್ಲ. ಈ ಅಪಾಯಕಾರಿ ಯೋಗದ ನಿರ್ಮಾಣದಿಂದಾಗಿ ಸಿಂಹರಾಶಿಗೆ ಸೇರಿದ ಜನರು ಸಾಕಷ್ಟು ಆರ್ಥಿಕ ಸಂಘರ್ಷ ಮತ್ತು ಕುಟುಂಬದಲ್ಲಿ ಒತ್ತಡಗಳನ್ನು ಎದುರಿಸುವಂತೆ ಮಾಡುವುದು. ಈ ಅವಧಿಯಲ್ಲಿ ಸಿಂಹರಾಶಿಗೆ ಸೇರಿದ ಜನರು ಮನೆಯ ವಾತಾವರಣವನ್ನು ಸಾಮರಸ್ಯದಿಂದ ಕೂಡಿರುವಂತೆ ಮಾಡುವಲ್ಲಿ ಹೆಚ್ಚು ಸವಾಲುಗಳನ್ನು ಎದುರಿಸುವವರು. ಹಾಗೆ ಈ ಸಮಯದಲ್ಲಿ ಸಿಂಹ ರಾಶಿಗೆ ಸೇರಿದ ಜನರು ಬಲವಾದ ಧನ ಸಂಕಷ್ಟವನ್ನು ಅನುಭವಿಸುತ್ತೀರಾ. ಈ ರಾಶಿಯವರ ಮೇಲೆ ಷಡಷ್ಟಕ ಯೋಗದ ನಕಾರಾತ್ಮಕ ಪರಿಣಾಮ ಬೀರಲಿದೆ. ಈ ಸಮಯದಲ್ಲಿ ಮಾನಸಿಕ ಮತ್ತು ಶಾರೀರಿಕವಾಗಿ ನೀವು ಸಾಕಷ್ಟು ಸಂಕಷ್ಟವನ್ನು ಎದುರಿಸುವಿರಿ. ಕೆಲಸವನ್ನು ಮಾಡುವ ಜನರಿಗೆ ಕೆಲವು ಸಾಕಷ್ಟು ಸವಾಲುಗಳಿಂದ ಕೂಡಿರಬಹುದು. ಕೆಲಸದ ಮೇಲೆ ಹೆಚ್ಚುವರಿ ಭಾರವಿರುವುದರಿಂದ ಮಾನಸಿಕ ನೋವು ಕೂಡ ಉಂಟಾಗಬಹುದು. ಹಾಗೆ ಈ ಅವಧಿಯಲ್ಲಿ ನಿಮಗೆ ಆರ್ಥಿಕ ಹಾನಿಯಾಗಬಹುದು. ಜೊತೆಗೆ ಈ ಸಮಯದಲ್ಲಿ ವ್ಯಾಪಾರಕ್ಕೆ ಸಂಬಂಧಿಸಿದಂತೆ ನಿಮಗೆ ತೊಂದರೆಗಳು ಉಂಟಾಗಬಹುದು. ಮುಂದಿನ ರಾಶಿ ಬಂದು ಕನ್ಯಾ ರಾಶಿ. ಈ ಕನ್ಯಾ ರಾಶಿಗೆ ಸೇರಿದ ಜನರಿಗೆ ಈ ಅಶುಭ ಯೋಗವು ನಿಮ್ಮ ವಿರೋಧಿಗಳು ಸಕ್ರಿಯರಾಗಿರುವಂತೆ ಮಾಡುವುದು. ಈ ಸಮಯದಲ್ಲಿ ಕನ್ಯಾ ರಾಶಿಗೆ ಸೇರಿದ ಜನರು ತಮ್ಮ ಕೆಲಸದಲ್ಲಿ ರಾಜಕೀಯ ಗೌರವ, ಖ್ಯಾತಿಯಲ್ಲಿ ಕೊರತೆ, ಹಾಗೆ ಆರ್ಥಿಕ ಹಾನಿಯು ಈ ಸಮಯದಲ್ಲಿ ಉಂಟಾಗಬಹುದು. ಹಾಗಾಗಿ ಕನ್ಯಾ ರಾಶಿಗೆ ಸೇರಿದ ಜನರು ಈ ಸಮಯದಲ್ಲಿ ಬಹಳಷ್ಟು ಸಂಯಮ ಮತ್ತು ಎಚ್ಚರಿಕೆಯಿಂದ ಇರಬೇಕಾಗಿ ಬರಬಹುದು.
ಈ ಅಪಾಯಕಾರಿ ಷಡಷ್ಟಕ ಯೋಗದ ಸಂದರ್ಭದಲ್ಲಿ ಕನ್ಯಾ ರಾಶಿಗೆ ಸೇರಿದ ಜನರು ಹಣ ಮತ್ತು ಆರೋಗ್ಯಕ್ಕೆ ಸಂಬಂಧಿಸಿದಂತೆ ಬಹಳಷ್ಟು ಎಚ್ಚರಿಕೆಯಿಂದಿರಬೇಕಾಗುತ್ತದೆ. ಈ ರಾಶಿಯವರಿಗೆ ಷಡಷ್ಟಕ ಯೋಗವು ಋಣಾತ್ಮಕ ಪರಿಣಾಮ ಬೀರುವ ಸಾಧ್ಯತೆ ಇದೆ. ಮತ್ತು ಉದ್ಯೋಗವನ್ನು ಹುಡುಕುತ್ತಿರುವವರಿಗೆ ಇನ್ನೂ ಸ್ವಲ್ಪ ಸಮಯ ಹೆಚ್ಚಾಗಿ ಕಾಯಬೇಕಾಗುತ್ತದೆ. ಉದ್ಯೋಗ ಕ್ಷೇತ್ರದಲ್ಲಿ ಅಸ್ಥಿರತೆ ಉಂಟಾಗಬಹುದು. ಕೆಲಸವನ್ನು ಸಂಪೂರ್ಣ ಮಾಡಲು ಸಾಧ್ಯವಾಗದ ಕಾರಣ ಮನಸ್ಸಿನಲ್ಲಿ ಉಲ್ಲಾಸ ಕಡಿಮೆ ಆಗಬಹುದು. ಹಾಗಾಗಿ ಈ ಅವಧಿಯಲ್ಲಿ ನೀವು ನಿಮ್ಮ ಮಾತು ಮತ್ತು ವರ್ತನೆಯ ಮೇಲೆ ನಿಯಂತ್ರಣವನ್ನು ಹೊಂದುವುದು ಉತ್ತಮ. ಇಲ್ಲವಾದರೆ ಹಾನಿಯಾಗಬಹುದು. ಈ ಕನ್ಯಾ ರಾಶಿಯವರು ತುಂಬ ಹುಷಾರಾಗಿರಬೇಕು ಅಂತ ಹೇಳ್ತೀನಿ. ಮತ್ತು ಮುಂದಿನ ರಾಶಿ ಬಂದು ಧನುಸ್ಸು ರಾಶಿ. ಈ ಸೂರ್ಯ ಮತ್ತು ಶನಿಯಿಂದ ರೂಪುಗೊಳ್ಳುವ ಈ ಷಡಷ್ಟಕ ಯೋಗವು ಧನು ರಾಶಿಗೆ ಸೇರಿದ ಜನರಿಗೆ ಬಹಳ ಅಶುಭ ಮತ್ತು ಹಾನಿಕಾರಕವಾಗಿರಲಿದೆ. ಯೋಗದ ಪ್ರಭಾವದಿಂದಾಗಿ ಧನು ರಾಶಿಗೆ ಸೇರಿದ ಜನರು ವಿವಾದ, ಖರ್ಚುಗಳಲ್ಲಿ ಹಠಾತ್ ಏರಿಕೆ ಮತ್ತು ಕಾನೂನು ವಿಚಾರಗಳಲ್ಲಿ ಸಿಲುಕಬೇಕಾಗಿ ಬರಬಹುದು. ಹಾಗಾಗಿ ಧನು ರಾಶಿಗೆ ಸೇರಿದ ಜನರು ಈ ಸಮಯದಲ್ಲಿ ಅನಾವಶ್ಯಕ ವಿವಾದ, ಜಗಳ ಮತ್ತು ಮನಸ್ತಾಪಗಳಿಂದ ದೂರವಿರುವುದು ತುಂಬಾ ಒಳ್ಳೆಯದು. ಈಗ ಮುಂದಿನ ರಾಶಿ ಬಂದು ಕುಂಭರಾಶಿ. ಈ ಕುಂಭರಾಶಿಗೆ ಸೇರಿದ ಜನರ ಮೇಲೆ ಸೂರ್ಯ ಮತ್ತು ಶನಿಯಿಂದ ರೂಪುಗೊಳ್ಳುವ ಷಡಷ್ಟಕ ಯೋಗದ ನಕಾರಾತ್ಮಕ ಪ್ರಭಾವವನ್ನು ಹೆಚ್ಚಾಗಿ ನೋಡಬಹುದಾಗಿದೆ. ಈ ಅಶುಭ ಯೋಗದ ಪ್ರಭಾವದಿಂದಾಗಿ ಕುಂಭರಾಶಿಗೆ ಸೇರಿದ ಜನರು ಯಾವುದಾದರೂ ವಾದ ವಿವಾದಗಳಲ್ಲಿ ಸಿಲುಕಬಹುದು. ಮತ್ತು ಹೆಚ್ಚಾಗಿ ಈ ಅಶುಭ ಯೋಗದ ಪ್ರಭಾವದಿಂದ ಕುಂಭರಾಶಿಗೆ ಸೇರಿದ ಜನರು ಯಾವುದಾದರೂ ವಾದ ವಿವಾದಗಳಲ್ಲಿ ಸಿಲುಕಬಹುದು. ಅಪಘಾತ ಅಥವಾ ಗಾಯ ಉಂಟಾಗುವ ಸಂಭವವಿದೆ. ಹಾಗಾಗಿ ಕುಂಭರಾಶಿಗೆ ಸೇರಿದ ಜನರು ಈ ಅವಧಿಯಲ್ಲಿ ಬಹಳ ಸೇರಿದ ಆ ಜನರು ಬಹಳ ಎಚ್ಚರಿಕೆಯಿಂದ ಇರಬೇಕಾದ ಅವಶ್ಯಕತೆ ಹೆಚ್ಚಾಗಿರುವುದು. ಹಾಗೆ ಈ ಸಮಯದಲ್ಲಿ ಕುಂಭರಾಶಿಗೆ ಸೇರಿದ ಜನರು ಬಹಳಷ್ಟು ಧೈರ್ಯದಿಂದಿರುವುದು ಅತ್ಯಗತ್ಯ. ಈ ರಾಶಿಯವರ ಮೇಲೆ ಷಡಷ್ಟಕ ಯೋಗವು ನಕಾರಾತ್ಮಕ ಪರಿಣಾಮ ಬೀರುವುದು. ಈ ಸಮಯದಲ್ಲಿ ನಿಮ್ಮ ಮನೆಯಲ್ಲಿ ಜಗಳ, ಮನಸ್ತಾಪ ಹೆಚ್ಚಾಗಬಹುದು. ಈ ಅವಧಿಯಲ್ಲಿ ಸಂಬಂಧಗಳಲ್ಲಿ ಬಿರುಕು ಉಂಟಾಗುವ ಸಂಭವವಿದೆ. ನೀವು ವಾಹನ ಚಲಾಯಿಸುತ್ತಿದ್ದರೆ ಈ ಅವಧಿಯಲ್ಲಿ ತುಂಬ ಜಾಗರೂಕರಾಗಿ ಚಲಾಯಿಸಿ. ಮತ್ತು ಈ ಸಮಯದಲ್ಲಿ ಮನೆಯಲ್ಲಿ ಮನಸ್ತಾಪ ಮತ್ತು ಹೆಚ್ಚಾಗುತ್ತೆ. ವಾಹನ ಚಲಾಯಿಸುತ್ತಿದ್ದರೆ ಈ ಅವಧಿಯಲ್ಲಿ ಜಾಗರೂಕರಾಗಿ ಚಲಾಯಿಸಿ, ಇಲ್ಲದಿದ್ದರೆ ಅಪಘಾತವಾಗುವ ಸಂಭವ ಹೆಚ್ಚಾಗಬಹುದು. ಆರೋಗ್ಯದಲ್ಲಿ ಏರಿಳಿತ ಉಂಟಾಗುವ ಸಂಭವವಿದೆ. ಏನಾದರೂ ನಿರ್ಧಾರ ತೆಗೆದುಕೊಳ್ಳುವ ಮುನ್ನ ಸರಿಯಾಗಿ ಯೋಚನೆ ಮಾಡುವುದು ಅಗತ್ಯ. ಇಲ್ಲದಿದ್ದರೆ ನೀವು ನಷ್ಟವನ್ನು ಅನುಭವಿಸಬಹುದು. ನೋಡಿದ್ರಲ್ಲ, ಈ ಷಡಷ್ಟಕ ಯೋಗದಿಂದ ಈ 5 ರಾಶಿಗಳಿಗೆ ಯಾವ ಅಶುಭ ಫಲಗಳಿವೆ ಅನ್ನೋದನ್ನು ಸಂಪೂರ್ಣವಾಗಿ ತಿಳಿಸಿಕೊಟ್ಟಿದ್ದೀನಿ. ತುಂಬ ಎಚ್ಚರಿಕೆಯಿಂದ ಇರಬೇಕಾಗಿ ಕೇಳಿಕೊಳ್ತೇನೆ ಈ 5 ರಾಶಿಯವರು. ಯಾಕಂದರೆ ಆಗಸ್ಟ್ 23ನೇ ತಾರೀಕು ಸೂರ್ಯ ಮತ್ತು ಶನಿಯಿಂದ ಷಡಷ್ಟಕ ಯೋಗವು ಉಂಟಾಗುತ್ತಿದೆ. ಈ ಯೋಗದಿಂದ ಈ 5 ರಾಶಿಗಳಿಗೆ ತುಂಬ ಅಪಾಯಕಾರಿ ಅಂತ ಹೇಳಬೇಕಾಗುತ್ತೆ. ಹಾಗಾಗಿ ಈ 5 ರಾಶಿಯವರು ತುಂಬ ಎಚ್ಚರಿಕೆಯಿಂದ ಇರಬೇಕು.
ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆದರೆ ಓಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಮಾಡಿ, ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಸ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು ಸ್ನೇಹಿತರೆ. ಮತ್ತೆ ಸಿಗೋಣ ನಾವು ಉತ್ತಮ ಮಾಹಿತಿಯೊಂದಿಗೆ ಅಂತ ಹೇಳಿ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಮತ್ತು ಇಷ್ಟ ಆಗಿದೆ ಓಂ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಮಾಡಿ. ಮತ್ತು ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಈ ವಿಡಿಯೋನ ನಿಮ್ಮ ಹೆಸರು ಮತ್ತು ನಿಮ್ಮ ರಾಶಿಯನ್ನು ನನಗೆ ಕಮೆಂಟಲ್ಲಿ ತಿಳಿಸಿದ್ರೆ ಆ ರಾಶಿ ಬಗ್ಗೆ ನಾನು ಸಂಪೂರ್ಣ ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಡ್ತೀನಿ. ನನ್ನ ಚಾನಲಲ್ಲಿ ಪ್ರತಿದಿನ ರಾಶಿ ಭವಿಷ್ಯವನ್ನು ಶೇರ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನಿಮಗೆ ಯಾವುದೇ ರೀತಿ ಈ ರಾಶಿ ಭವಿಷ್ಯದ ಬಗ್ಗೆ ಬೇಕು, ವಿಷಯಗಳ ಬಗ್ಗೆ ಸಂಪೂರ್ಣ ಮಾಹಿತಿ ಬೇಕು ಅಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಮತ್ತೆ ಸಿಗ್ತೀನಿ ಉತ್ತಮ ರಾಶಿ ಭವಿಷ್ಯದೊಂದಿಗೆ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.